ಸಿಂಧನೂರು ತಾಲೂಕಿನ ಕೆ ಹೊಸಹಳ್ಳಿ ಗ್ರಾಮದ ಅಂಗನವಾಡಿ ಕೇಂದ್ರದಲ್ಲಿ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಹಾಗೂ ಪ್ರಾಥಮಿಕ ಆರೋಗ್ಯ ಕೇಂದ್ರ ತುರುವಿಹಾಳ ವತಿಯಿಂದ ಶಿಶು ಅಭಿವೃದ್ಧಿ ಯೋಜನೆ ನಮ್ಮ ನಡೆ ಸಪೋಷಣದ ಕಡೆ ಪೋಷಣ ಅಭಿಯಾನ ಯೋಜನೆಯಡಿ ಪೋಷಣಾ ಪಕ್ವಾಡ 2024ರ ಕಾರ್ಯಕ್ರಮ ನಡೆಯಿತು. ನಂತರ ಮಾತನಾಡಿದ ಮೇಲ್ವಿಚಾರಕಿ ಮೋನಮ್ಮ, ಪಕ್ವಾಡ ಕಾರ್ಯಕ್ರಮ 15 ದಿನಗಳವರೆಗೆ ನಡೆಯಲಿದ್ದು, ಇದು 3 ಥೀಮ್ಗಳನ್ನು ಒಳಗೊಂಡಿದ್ದು, ಪೋಷಣ ಬಿ ಪಡಾಯಿ, ಸಾಂಪ್ರದಾಯಿಕ ಆಹಾರ ಪದ್ಧತಿಗಳ ಹಾಗೂ ಗರ್ಭಿಣಿಯರ ಆರೋಗ್ಯ ಮತ್ತು ಚಿಕ್ಕ ಮಕ್ಕಳ ಆಹಾರ ಅಭ್ಯಾಸಗಳನ್ನು ಒಳಗೊಂಡಿದೆ. ಇದನ್ನ ಎಲ್ಲ ತಾಯಂದಿರು ಹಾಗೂ ಗರ್ಭಿಣಿಯರು ಸದುಪಯೋಗ ಪಡಿಸಿಕೊಳ್ಬೇಕು ಅಂದರು. ನಂತರ ಮಕ್ಕಳಿಗೆ, ಗರ್ಭಿಣಿಯರಿಗೆ ಹಾಕುವ ಲಸಿಕೆಗಳು ಮತ್ತು ಸ್ವಚ್ಛತೆಯ ಬಗ್ಗೆ ಪ್ರಾಥಮಿಕ ಆರೋಗ್ಯ ಕೇಂದ್ರ ಕಿರಿಯ ಸಹಾಯಕಿ ಮೋದಿನ್ ಬಿ ತಿಳಿಸಿದರು.
ಪೋಷಣ್ ಅಭಿಯಾನ ಯೋಜನೆಯಡಿ ಪೋಷಣ್ ಪಕ್ವಾಡ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ದೀವಿ. ಪ್ರತಿ ವರ್ಷದಂತೆ 2017ರಿಂದಲೂ ಈ ಕಾರ್ಯಕ್ರಮ ಇದೆ. ಪ್ರತಿ ವರ್ಷನೂ ನಾವು ಪೋಷಣ್ ಪಕ್ವಾಡ ಮಾಡ್ತಾ ಇದ್ದೀವಿ. ಅಂದ್ರೆ ಇದು ಪೋಷಣ್ ಮಾಸಾಚರಣೆ, ಸೆಪ್ಟೆಂಬರ್ ಮಾಹೆಯಲ್ಲಿ ಪೋಷಣ್ ಮಾಸಾಚರಣೆ ಜೊತೆಯಲ್ಲಿ ಪೋಷಣ್ ಪಕ್ವಾಡ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಆದ್ರೆ ಈ ವರ್ಷ ಮಾರ್ಚ್ 9ರಿಂದ ಮಾರ್ಚ್ 23ರವರೆಗೆ ಸತತವಾಗಿ 15 ದಿನಗಳ ಕಾಲ ಪೋಷಣ್ ಪಕ್ವಾಡ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ. ಈ ಕಾರ್ಯಕ್ರಮವನ್ನ ಈ ದಿನ ನಾವು ಅಂಗನವಾಡಿ ಕೇಂದ್ರದಲ್ಲಿ ಉದ್ಘಾಟನೆ ಮಾಡೋದರ ಮುಖಾಂತರ ಚಾಲನೆಯನ್ನ ಕೊಟ್ಟಿದ್ದೀವಿ. ಮುಖ್ಯವಾಗಿ ಈ ಪೋಷಣ್ ಪಕ್ವಾಡ ಅಂದ್ರೆ 15 ದಿನಗಳ ಕಾರ್ಯಕ್ರಮಕ್ಕೆ ನಾವು ಪಕ್ವಾಡ ಅಂತ ಹೇಳ್ತೀವಿ. ಈ 15 ದಿನಗಳ ಕಾರ್ಯಕ್ರಮದಲ್ಲಿ 3 ಥೀಮ್ಗಳನ್ನ ಇಟ್ಕೊಂಡಿರ್ತೀವಿ. ಈ ವಾರದ ಥೀಮ್ ಏನಾಗೈತೆ ಅಂದ್ರೆ ECC day, ಅಂದ್ರೆ ಶಾಲಾ ಪೂರ್ವ ಶಿಕ್ಷಣ, ಮಕ್ಕಳಲ್ಲಿ ಶಾಲಾ ಪೂರ್ವ ಶಿಕ್ಷಣವನ್ನ ಉತ್ತಮಗೊಳಿಸುವುದು. ಎರಡನೇದು ಬುಡಕಟ್ಟು ಆಧಾರಿತ ಸಮಾಜಗಳಲ್ಲಿ ಸಾಂಪ್ರದಾಯಿಕವಾದ ಅಡಿಗೆ ಪದ್ಧತಿಗಳನ್ನ ಪ್ರೋತ್ಸಾಹ ಮಾಡುವಂಥದ್ದು. ಮೂರನೇದು ನೈರ್ಮಲ್ಯ ಮತ್ತು ಸ್ವಚ್ಛತೆಯ ಬಗ್ಗೆ. ಈ 3 ಥೀಮ್ಗಳನ್ನ ಇಟ್ಕೊಂಡು ನಾವು ಪೋಷಣ್ ಪಕ್ವಾಡ ಕಾರ್ಯಕ್ರಮವನ್ನ ಮಾಡ್ತೀವಿ. ಪ್ರತಿ ಸರಿನೂ ಪ್ರತಿ ಸಭೆಗಳಲ್ಲಿ ನಾವು ನಿಮ್ಗೆ ಹೇಳ್ತಾ ಹೋಗ್ತೀವಿ ಸ್ವಚ್ಛತೆ ಬಗ್ಗೆ, ಮತ್ತೆ ಚುಚ್ಚುಮದ್ದು ಕಾರ್ಯಕ್ರಮಗಳ ಬಗ್ಗೆ, ಮತ್ತೆ ಮಕ್ಕಳನ್ನ ಪೋಷಣೆಯ ಬಗ್ಗೆ ಹೇಳ್ತಾ ಇದೀವಿ. ಈ ಸರಿ ಸ್ವಲ್ಪ ಭಿನ್ನವಾಗಿ ಹೇಳ್ತೀವಿ ಈ ಸರಿ. ಯಾಕಂದ್ರೆ ನಾವು ಮುಖ್ಯವಾಗಿ ಈ ಎಜುಕೇಶನ್ ಪದ್ಧತಿ ಏನೈತಲ್ಲ, ಶಿಕ್ಷಣ ನೀತಿ, ಈ ಶಿಕ್ಷಣ ನೀತಿಯಲ್ಲಿ ಅಂಗನವಾಡಿ ಕೇಂದ್ರದಲ್ಲಿ ಬರುವಂತ 3ರಿಂದ 6 ವರ್ಷದ ಮಕ್ಕಳನ್ನು ಕೂಡ ಸೇರಿಸಿಕೊಂಡಿರುವುದರಿಂದ, ಶಿಕ್ಷಣ ನೀತಿ 2020ರಲ್ಲಿ ಸೇರಿಸಿಕೊಂಡಿರುವುದರಿಂದ 3ರಿಂದ 6 ವರ್ಷದ ಮಕ್ಕಳಿಗೆ ನಾವು ರೂಢಿಗತವಲ್ಲದ ಶಾಲಾ ಪೂರ್ವ ಶಿಕ್ಷಣವನ್ನ ಮೊದಲಿಂದಾನೂ ನಮ್ದು ಸೇವೆ ಇದೆ, ಇನ್ನು ಸ್ವಲ್ಪ ಪುಷ್ಟಿಗೊಳಿಸುವ ನಿಟ್ಟಿನಲ್ಲಿ ನಾವೆಲ್ಲಾನು ಈಗ ಆಕ್ಟಿವ್ ಆಗಿ ಚಟುವಟಿಕೆಗಳನ್ನ ಮಾಡ್ತಾ ಇದ್ವಿ. ಇಲ್ಲಿ ನಿಮಗೆ ಗೊತ್ತಿರ್ಬೋದು, ಬೆಳಗ್ಗೆ ಒಂದ್ 4-5 ಜನ ಬಂದಿದ್ರಿ, ನಾವು ಏನೇನ್ ಚಟುವಟಿಕೆ ಮಾಡ್ತಿದೀವಿ ಅಂಗನವಾಡಿಲಿ ಅಂತ ಪ್ರಾಕ್ಟಿಕಲ್ ಆಗಿ ನೋಡಿದಿರಿ. ಇಲ್ಲಿ ಕೆಲವು ಡಬ್ಬಿಗಳು, ಚೀಲಗಳೆಲ್ಲ ಕಾಣುತ್ತೆ ನಿಮ್ಗೆ. ECC ಅಂತ ಹೇಳ್ತೀವಿ ನಾವು. ECC ಅಂದ್ರೆ early childhood care and protection ಅನ್ನುವಂಥದ್ದು, education, early childhood care education and protection ಅನ್ನುವಂಥದ್ದು. ಈ ಅರ್ಲಿ ಚೈಲ್ಡ್ಹುಡ್ ಕೇರ್ ಅಂದ್ರೆ 3ರಿಂದ 6 ವರ್ಷದ ಒಳಗಿನ ಮಕ್ಕಳಲ್ಲಿ ಅವರಿಗೆ ಆಟದ ಜೊತೆಗೆ ಪಾಠವನ್ನ ಹೇಳ್ಕೊಡುವಂಥದ್ದು. ಈಗ ಕಾನ್ವೆಂಟ್ಗಳಲ್ಲಿ ಹೋದ್ರೆ ಡೈರೆಕ್ಟ್ ಆಗಿ ABCD 1 2 3 ಹೇಳ್ಕೊಡ್ತಾರೆ. ಬಟ್ ನಮ್ಮ ಅಂಗನವಾಡಿ ಕೇಂದ್ರದಲ್ಲಿ ಹಂಗಲ್ಲ, ಮಕ್ಕಳು ಖುಷಿ ಪಟ್ಟು ಆಟದ ಮುಖಾಂತರನ ಪಾಠವನ್ನ ಕಲಿಯುವಂತದ್ದು. ಫಾರ್ ಎಕ್ಸಾಂಪಲ್, ಇಲ್ಲಿ ಮಕ್ಕಳ ಚೀಲಗಳನ್ನ ಹಾಕಿದೀವಿ ನಾವು. ಪ್ರತಿದಿನ ಮಕ್ಕಳಿಗೆ ಚಟುವಟಿಕೆಗಳನ್ನ ಮಾಡಿಸ್ತೀವಿ. ಆ ಮಗು ಏನೇನ್ ಚಟುವಟಿಕೆ ಮಾಡಿದೆ ಅನ್ನೋದನ್ನ, ಮಗು ಹೆಸರು, ಯಾವ ಡೇಟ್ ದಿಂದ ನಾವು ಚಟುವಟಿಕೆ ಮಾಡಿದೀವಿ ಅನ್ನೋದನ್ನ ಆ ಚೀಲದಾಗ ಹಾಕಿರ್ತೀವಿ. ಈಗ ನಾವು ಒಂದು ತಿಂಗಳು 2 ತಿಂಗಳಿಂದ ಇಲ್ಲಿ ಮಾಡಿದೀವಿ.